Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಏನಂತ ಹೇಳಿದ್ರೆ, ಮೊನ್ನೆ ನಿಮ್ಗೆ ಹೇಳಿದ್ದೆ, ಅಂದ್ರೆ ಅವ್ರು ಪೊಸಿಷನಿಂಗ್ ಮಾಡಿ ನಾಳೆ market ಅಪ್ ಮೂವ್ಮೆಂಟ್ ಗೆ ಕರ್ಕೊಂಡು ಹೋಗೋದು ಅಂತ. ಮೊನ್ನೆದು ಯಾರು ಶುಕ್ರವಾರದ್ದು ವಿಡಿಯೋಸ್ ನೋಡಿದಾರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾವು ಇವತ್ತು ಬೆಳಿಗ್ಗೆಯಿಂದನೂ ನಾವು ಸಿ ಕಡೆನೇ ಇದ್ವಿ. ಬೆಳಿಗ್ಗೆ ನಾವು ಕೊಟ್ಟಿದ್ದು ಫಸ್ಟ್ ಟ್ರೇಡು ಅಷ್ಟೇ ಸಿ ನಲ್ಲೇ ಕೊಟ್ಟಿದ್ದು 81. ಬಟ್ ಅದೇನಾಯ್ತು, ಸಡನ್ ಆಗಿ ವಾಪಸ್ ಬಂದು ಸ್ಟಾಪ್ ಲಾಸ್ ಇಟ್ಟಾಯ್ತು. ಮತ್ತೆ ತಿರ್ಗಾ ಅದೇ ಟ್ರೇಡ್ ಅನ್ನ ಮತ್ತೆ 77ಕ್ಕೆ ತಕೊಂಡು ಅದನ್ನ ನಾವು ಮತ್ತೆ ನ್ಯೂಟ್ರಲ್ ಮಾಡ್ಕೊಂಡ್ವಿ ಅಷ್ಟೇ. ಇವತ್ತು ಏನಾಯ್ತು, 75ರಿಂದ 99ವರೆಗೆ ಹೋಯ್ತು. 99ವರೆಗೆ ಹೋಗಿ 20 ಪಾಯಿಂಟ್ ಬಂತು, ಹೋಗಿದ್ದು ವಾಪಸ್ ಬಂತು. ಬೆಳಿಗ್ಗೆ ತೆಗ್ಕೊಂಡಿದ್ದ ಮತ್ತೆ ವಾಪಸ್ ಕೊಟ್ಟ. ಅದು ಬಿಟ್ರೆ ಮತ್ತೆ ಯಾವ ಟ್ರೇಡು ಇರ್ಲಿಲ್ಲ ಇವತ್ತು. ಫುಲ್ ಮಾರ್ಕೆಟ್ ಅದೇ ಝೋನ್ ಒಳಗೆ ಇತ್ತು. ಅದೇನಾಯ್ತಂದ್ರೆ, ಎಲ್ಲಾರು ಟ್ರೇಡ್ ಮಾಡ್ತಾರೆ ಅಂತ ಗೊತ್ತಿದ್ದಾಗ ಅಬ್ಯೂಸ್ ಟ್ರೇಡ್ ಅನ್ನ ಕೊಡಕ್ ಹೋಗಲ್ಲ ಅವನು. ಈಗ ಏನ್ ಮಾಡ್ದ, ಈಗ ಇಲ್ಲಿತ್ತು ಬೆಳಿಗ್ಗೆ, ಈ ಝೋನು ಟಚ್ ಆಗಿಲ್ಲ, ಈ ಝೋನು ಟಚ್ ಆಗಿಲ್ಲ. ಇಲ್ಲಿಂದ ಮಾರ್ಕೆಟ್ ಹೊರಡಕ್ ಶುರು ಆಯ್ತು. ಹೊರಡಕ್ ಶುರು ಆಗಿದ್ದು ಮಾರ್ಕೆಟ್ ಇಲ್ಲಿವರೆಗೆ ಟಚ್ ಆಗಿದೆ ಹೌದು. ಆದ್ರೆ ನಮ್ಗೆ ಹೊರಡೋ ಸಿಗ್ನಲ್ ಸಿಕ್ಕಿ ನಾವು ಹತ್ತಿ ಕೂತ್ಕೊಂಡಾಗ ನಾವು ಆಲ್ಮೋಸ್ಟ್ ಈ ರೇಂಜ್ ಅಲ್ಲಿ ಇರ್ತೀವಿ. ಈ ರೇಂಜ್ ಇಂದ ಇಲ್ಲಿವರೆಗೆ ರೀಚ್ ಆಗೋವರೆಗೂ ಮಾರ್ಕೆಟ್ ಏನು ಮೂಮೆಂಟಮ್ ಕೊಟ್ಟಿಲ್ಲ. ಅಂದ್ರೆ ಸ್ಪಾಟ್ ಅಲ್ಲಿ ಕೊಟ್ಟಿದ್ದಾನೆ, ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿದ್ರೆ ಆಪ್ಷನ್ಸ್ ಅಲ್ಲಿ ನೋಡಿ ಎಲ್ಲೂ ಮೂಮೆಂಟಮೇ ಇಲ್ಲ. ಬೆಳಿಗ್ಗೆ ಅದು ಹೋಗ್ತಿದ್ರೆ ಕರೆಕ್ಟ್ ಆಗಿರ್ತಿತ್ತು, ಹೋಗದೆ ವಾಪಸ್ ಬಂದಿದ್ರಿಂದ ಅದೇ ಝೋನ್ ಇಂದ ಸ್ವಲ್ಪ ಮೂವ್ಮೆಂಟ್ ಇಲ್ದೇನೆ ಡೋಜಿ ಡೋಜಿ ಮಾಡ್ಕೊಂಡು ನಿಧಾನಕ್ಕೆ ಹೋಗಿ ಕನೆ ಇಲ್ಲಿ ಅಲ್ಲಿ ಆಗು ಈಗೂ ಬಂದು 99ನ್ನ ಟಚ್ ಆದ. ಆದ್ರೆ ಟಚ್ ಆಗೋದ್ರೊಳಗೆ ಮಧ್ಯಾಹ್ನ 1:45, ಬೆಳಿಗ್ಗೆ ನಾವು ಕಾಯ್ತಾ ಕೂತಿದ್ದು 1:45ವರೆಗೂ ಕೂತಿದ್ದ. ಇವತ್ತು ಪುಟ್ ಸೈಡ್ ಕೊಡ್ಲೇ ಇಲ್ಲ, ಯಾರಿಗೂ ಟ್ರೇಡ್ ಕೊಡ್ಲಿಲ್ಲ. ಅದು ಮೇನ್ ಆಗಿರುವಂತ, ಅಂದ್ರೆ ಡೈರೆಕ್ಷನ್ ಕರೆಕ್ಟ್ ಆಗಿದೆ, ಡೈರೆಕ್ಷನ್ ಕರೆಕ್ಟ್ ಆಗಿದೆ, ಬಟ್ ಮಾರ್ಕೆಟ್ ಮೂಮೆಂಟಮ್ ಅಲ್ಲಿ ಪ್ರಕಾರವಾಗಿ ನಮ್ಗೆ ಆಪ್ಷನ್ಸ್ ಅಲ್ಲಿ ಅಮೌಂಟ್ ಕೊಡ್ತಾ ಇಲ್ಲ ಅಷ್ಟೇ. ಅದು ವ್ಯತ್ಯಾಸ ಆಗಿದೆ ಬಿಟ್ರೆ ಮತ್ತೇನಿಲ್ಲ. ಕಾರಣ ಏನಂತ ಹೇಳಿದ್ರೆ, ಈಗ ನಾಳಿದ್ದು ರಜೆ, ಯಾವತ್ತು ಬುಧವಾರ ಗಣೇಶ ಚತುರ್ಥಿಗೆ ರಜೆ, ಗುರುವಾರ ಮಂತ್ಲಿ ಎಕ್ಸ್ಪೈರಿ. ಸೊ ಈಗ ಮಾರ್ಕೆಟ್ ಏನ್ ಮಾಡ್ಬೇಕು, 2 ದಿವಸ ಟೈಮ್ ಪಾಸ್ ಮಾಡ್ಬೇಕು. ಅದ್ರಲ್ಲಿ ಇವತ್ತು ಟೈಮ್ ಪಾಸ್ ಮಾಡ್ದ, ಸೊ ಟೈಮ್ ಪಾಸ್ ಆಯ್ತು. ನಾಳೇನು ಟೈಮ್ ಪಾಸ್ ಮಾಡಿಬಿಟ್ರೆ ಅವನಿಗೇನಾಯ್ತು, ಮಾರ್ಕೆಟ್ ಅಲ್ಲಿ ಎಲ್ಲ ಝೀರೋ ಆಗಕ್ ಶುರು ಆಯ್ತು. ಅವನು ಏನೆಲ್ಲ ಪೊಸಿಷನಿಂಗ್ ಮಾಡಿದ್ನೋ ಆ ಪೊಸಿಷನಿಂಗ್ ಎಲ್ಲ ನ್ಯೂಟ್ರಲ್ ಆಗಕ್ಕೆ ಶುರು ಆಯ್ತು. ಸೊ ಫೈನಲಿ ಗುರುವಾರ ದಿವಸ ಅವನು ಯಾವ್ದಾರ ಒಂದ್ ಕಡೆ ಹೋಗಿ ಅವನ ಪೊಸಿಷನಿಂಗ್ ಅನ್ನ ಕ್ಲೋಸ್ ಮಾಡ್ಕೊಳ್ತಾನೆ. ಸೊ ಇದಾಗ್ಬೇಕಂತ ಹೇಳಿದ್ರೆ ಅವನು ಇಲ್ಲೇ ಟೈಮ್ ಪಾಸ್ ಮಾಡ್ಬೇಕಿತ್ತು, ಅದಕ್ಕೋಸ್ಕರ ಟೈಮ್ ಪಾಸ್ ಮಾಡಿದ್ದಾನೆ. ಯಾವ ರಿಟೇಲರ್ಗೂ ದುಡ್ಡು ತಗೊಳಕ್ಕೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಅದು ಅವರ ಒಂದು ಮ್ಯಾನೇಜ್ಮೆಂಟ್ ಕೆಪಾಸಿಟಿ. ಈಗ ನೋಡಿ, ಬೆಳಿಗ್ಗೆ ಮೊನ್ನೆ ಗುರುವಾರ ಏಕ್ದಮ್ ಡೌನ್ ತಂದ, ಅದಾದ್ಮೇಲಿಂದ ಎಂಟ್ರಿಯೇ ಸಿಗ್ಲಿಲ್ಲ, ಮತ್ತೆ ತಿರ್ಗಾ ಅದು ಹೋಗಿದ್ದು ಅಷ್ಟೇ ದೂರ. ಅದಾದ್ಮೇಲಿಂದ ನೋಡಿ ಮಾರ್ಕೆಟ್ ಅಲ್ಲೇ ಇತ್ತು. 1 ಅವರ್ ಒಳಗೆ ಏನ್ ಮೂವ್ಮೆಂಟ್ ಕೊಟ್ಟಿದ್ನೋ ಆ ಮೂವ್ಮೆಂಟ್ ಒಳಗೆ ಫುಲ್ ಡೇ ಇದ್ ಮಾಡ್ದ. ನಿನ್ನೆ ಅಂದ್ರೆ ಶುಕ್ರವಾರನೂ ಅದೇ ತರ ಡೌನ್ ಬಂದ, ಮತ್ತೆ ತಿರ್ಗಾ ಅಬ್ವಿಯಸ್ಲಿ ರಿಟರ್ನ್ ಬರ್ತಾನೆ, ರೀಟೆಸ್ಟ್ಗೆ ಬರೋ ಹಾಗೆ ಎಲ್ಲ ಸಿಗ್ನಲ್ ಕೊಟ್ಟ.
ಬಟ್ ಏನಾಯ್ತು, ಕೊನೆಗೆ ಫೈನಲಿ ಇನ್ನೂ ಸ್ವಲ್ಪ ಕೆಳಗೆ ಬಂದು ಅದೇ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ದ. ಅಂದ್ರೆ ಏನಾಯ್ತು, ಎಲ್ಲರನ್ನು ಆಚೆ ಈಚೆ ಆಚೆ ಈಚೆ ಮಾಡ್ತಾ ಟೈಮ್ ಪಾಸ್ ಮಾಡ್ತಾ ಅವರ ಸ್ಟಾಪ್ ಲಾಸ್ ಅನ್ನ ಯಾರೆಲ್ಲ ಟ್ರೇಡ್ ಮಾಡಕ್ ಕೂತ್ಕೊಳ್ತಾರೋ ಅವ್ರದ್ದು ಲಾಸ್ ಆಗ್ತಿತ್ತು. ಓಕೆನಾ? ಇವತ್ತು ಅದೇ ತರ ಮಾಡಕ್ ಹೋದ, ಗ್ಯಾಪ್ ಅಪ್ ಮಾಡ್ದ, ಗ್ಯಾಪ್ ಅಪ್ ಮಾಡಿ ಮೂವ್ಮೆಂಟ್ ಕೊಡಂಗ್ ಮಾಡ್ದ, ಮೂವ್ಮೆಂಟ್ ಕೊಡಂಗ್ ಮಾಡಿ ಮತ್ತೆ ನೋಡಿ ರಿಟರ್ನ್ ಬಂದವನು ತಿರ್ಗಾ ವಾಪಸ್ ಹತ್ತದ. ಅಷ್ಟೇ. ಇದೇ ಜಾಗ ಯಾವ ಜಾಗದಲ್ಲಿ ಇದಿತ್ತೋ ಅದೇ ಜಾಗದಲ್ಲಿ ಟೈಮ್ ಪಾಸ್ ಮಾಡಿ ಒಂದು ಮೂವ್ಮೆಂಟ್ ಕೊಡಾಕ್ ಮಾಡಿ ವಾಪಸ್ ತಗೊಂಡ್ಬಂದು ಅದೇ ಜಾಗದಲ್ಲಿ ತಂದಿಟ್ಟ. ಅಂದ್ರೆ ಅವನಿಗೆ ಏನ್ ಆಗ್ಬೇಕಿತ್ತಂದ್ರೆ ಪ್ರೈಸ್ ಯಾವುದೇ ಕಾರಣಕ್ಕೆ ಇನ್ಕ್ರೀಸ್ ಆಗಬಾರ್ದಾಗಿತ್ತು. ಯಾವ್ದ್ರಲ್ಲಿ? ಸಿ ನಲ್ಲಿ. ನೋಡಿ, ಸಿ ನಲ್ಲಿ ಪ್ರೈಸ್ ಏನಾಗಿತ್ತು, ಇವತ್ತು ಓಪನಿಂಗ್ ಎಷ್ಟು? ಇವತ್ತು ಓಪನಿಂಗ್ ಮಾರ್ಕೆಟ್ ಅಲ್ಲಿ 85, ಕ್ಲೋಸಿಂಗ್ ಎಷ್ಟು? 75. ನಿನ್ನೆದು ಕ್ಲೋಸಿಂಗ್ ಎಷ್ಟು? 70. ಅಂದ್ರೆ ಮಾರ್ಕೆಟ್ ಅಲ್ಲಿ ಏನಾಗಿದೆ ಇವತ್ತು 5 ರೂಪಾಯಿ ಮೂವ್ಮೆಂಟ್ ಸಿ ನಲ್ಲಿ. ಅದೇ ಇಲ್ಲಿ ಸಿ ಏನಾಗಿದೆ, ನಿನ್ನೆ ಕ್ಲೋಸಿಂಗ್ ಕಿಂತ 978 ರೂಪಾಯಲ್ಲಿ ಇದೆ. ನಿನ್ನೆ ಕ್ಲೋಸಿಂಗು 869, ಇವತ್ತಿನ ಕ್ಲೋಸಿಂಗ್ 979, ಅಂದ್ರೆ 100 ಪಾಯಿಂಟ್ ಅಪ್ಪಲ್ಲಿದೆ. ಬಟ್ ಇಲ್ಲಿ ಖಾಲಿ 5 ರೂಪಾಯಿ ಇದೆ. ಕರೆಕ್ಟಾ? ಅದೇ ತರ ನೀವು ಪುಟ್ ಆಪ್ಷನ್ ಅಲ್ಲೂ ನೋಡಿ, ಪುಟ್ ಆಪ್ಷನ್ ಅಲ್ಲಿ ಏನಾಯ್ತು, ಮೊನ್ನೆಕ್ಕಿಂತನೂ ಡೌನ್. ಅವನಿಗೆ ಪೊಸಿಷನಿಂಗ್ ಮಾಡಿದಾನೆ, ಪುಟ್ಟನ್ನ ಸೆಲ್ ಮಾಡಿ ಅಂತ ಹೇಳಿದ್ದಕ್ಕೆ ನೋಡಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಇದ್ರಲ್ಲಿ ಪುಟ್ಟನ್ನ ಸೆಲ್ ಮಾಡಿದ್ದಾರೆ ಅಂತ. ಇಲ್ಲಿಂದ ನೋಡಿ 118ರಿಂದ ಅದು ಇವತ್ತೇನಾಯ್ತು 30 ರೂಪಾಯಿವರೆಗೆ ಬಂತು. ಅಂದ್ರೆ 90 ರುಪೀಸ್ ವರೆಗೆ ಅವನಿಗೆ ಇಲ್ಲಿ ಪ್ರಾಫಿಟ್ ಆಯ್ತು. ಇಲ್ಲಿ ಯಾವುದೇ ಕಾರಣಕ್ಕೂ ಅವನಿಗೆ ಲಾಸ್ ಆಗ್ಲಿಲ್ಲ. ಕರೆಕ್ಟಾ? ಅದನ್ನ ಮೇಂಟೈನ್ ಮಾಡ್ಕೊಂಡ. ಅದೇ ಸಿ ನಲ್ಲಿ ಅದೇ ರೀತಿಯಲ್ಲಿ ಕಂಟ್ರೋಲ್ ಮಾಡ್ತಾ ಕೂತಿದ್ದ. ಸೊ ಸಿನು ಅದೇ ರೀತಿ ಕಂಟ್ರೋಲ್ ಅಲ್ಲಿ ಇತ್ತು ಮಾರ್ಕೆಟ್. ಸೊ ಈಗ ಎರಡೂ ರೀತಿಯಲ್ಲೂ ಅವನಿಗೆ ಪ್ರಾಫಿಟ್ ಆಗ್ತಾ ಇದೆ. ಅಂದ್ರೆ ಎರಡೂ ಸೈಡ್ ಅಲ್ಲಿ ಪೊಸಿಷನಿಂಗ್ ಮಾಡಿ ಕೂತಿದ್ದಾನೆ, ಹಾಗಾಗಿ ಎರಡೂ ಸೈಡ್ ಅಲ್ಲೂ ಅವನಿಗೆ ಪ್ರಾಫಿಟ್ ಆಗ್ತಾ ಇದೆ. ಸೊ ಈಗ ನೆಕ್ಸ್ಟ್ ಗುರುವಾರಕ್ಕೆ ಅವನಿಗೆ ಯಾವ್ದಾದ್ರು ಒಂದು ಮೂಮೆಂಟಮ್ ಹೋದ್ರೆ ಆಯ್ತು. ಸೊ ನಾಳೆನೂ ಸೈಡ್ ವೇಸ್ ಇರುತ್ತೆ, ಸ್ವಲ್ಪ ಜಾಗ್ರತೆಯಲ್ಲಿ ಕಮ್ಮಿ ಲಾಟ್ಸ್ ಅಲ್ಲಿ ಕಮ್ಮಿ ಟಾರ್ಗೆಟ್ಸ್ಗೆಲ್ಲ ಹೊರಗೆ ಬರುವಂತ ಪ್ಲಾನ್ ಮಾಡ್ಕೊಳ್ಳಿ. ಅಂಡ್ ನಾಳೆ ಝೋನ್ಸ್ಗಳು ಮಾತ್ರ ಈ ರೀತಿ ಇರುತ್ತೆ, ಲೈಕ್ 25,100, ಇಲ್ಲಿ 25,000, ಯಾಕಂದ್ರೆ ಸೈಕಾಲಜಿಕಲ್ ಲೆವೆಲ್ ಇದು. ಆ ಸೈಕಾಲಜಿಕಲ್ ಲೆವೆಲ್ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ದ, ಆಗ್ಲಿಲ್ಲ, ತಿರ್ಗಾ ಒಳಗೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಈಗ ಈ ಸೈಕಾಲಜಿಕಲ್ ಲೆವೆಲ್ ಬ್ರೇಕ್ ಆದ್ರೆ ಅವನಿಗೆ ಇಲ್ಲಿಂದ ಪೊಸಿಷನ್ ಮಾಡಿದ್ರಿಂದ ಈ ಪೊಸಿಷನಿಂಗ್ ಜಾಗಕ್ಕೆ ತಿರ್ಗಾ ಒಮ್ಮೆ ಡಬಲ್ ಟಾಪ್ ಮಾಡ್ಲಿಕ್ಕಾದ್ರೂ ಬರ್ಬೋದು. ಸೊ ಇದೊಂದು ಮೂಮೆಂಟಮ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ವೇಳೆ ಡೌನ್ ವರ್ಡ್ಸ್ ಬಂದ್ರೆ ಈಗ ಮೊನ್ನೆದು ಕ್ಲೋಸಿಂಗ್ ಇಲ್ಲಿವರೆಗಿದೆ. ಸೊ ಇಲ್ಲಿವರೆಗೆ ನಾವು ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಕೂತ್ಕೊಬಹುದು ಪುಟ್ ಆಪ್ಷನ್ ಅಲ್ಲಿ. ಇದು ಎರಡು ನಮಗೆ ಮಧ್ಯದಲ್ಲೇ ಏನಾದ್ರೂ ಇದ್ರೆ, ಮಧ್ಯದಲ್ಲೇ ಇದ್ರೆ ಮಾರ್ಕೆಟ್ ನಾಳೆ ಟೋಟಲಿ ವೇಸ್ಟ್ ಮಾರ್ಕೆಟ್. ಸೊ ನಾಳೆ ಏನಾಗುತ್ತೆ ಅನ್ನೋದು ನಾಳೆ ನೋಡ್ಬೇಕು. ಒಂದು ವೇಳೆ ಈ ಝೋನ್ ಬ್ರೇಕ್ ಆದ್ರೆ, 784 ಬ್ರೇಕ್ ಆದ್ರೆ, ಮೊನ್ನೆ ಗ್ಯಾಪ್ ಅಪ್ ಆಗಿರುವಂತದ್ದು ಮಾರ್ಕೆಟ್ ಅಲ್ಲಿ, ಸೊ ನಮ್ಗೆ ಈ ಜಾಗ ಗ್ಯಾಪ್ ಫಿಲ್ ಆಗುವಂತ ಚಾನ್ಸಸ್ಗಳು ಇರಬಹುದು. ಅದು ಹೇಳಿದೀನಿ, ಇವಾಗ ನಾವು ಎಕ್ಸ್ಪೆಕ್ಟ್ ಮಾಡೋ ಟೈಮಲ್ಲಿ ಅವ್ರು ಫಿಲ್ ಮಾಡಲ್ಲ. ಯಾವಾಗ ನಾವು ಮರ್ತೋಗ್ತೀವೋ ಅವತ್ತು ಅದನ್ನ ಫಿಲ್ ಮಾಡ್ತಾರೆ. ಅಲ್ಲಿವರೆಗೆ ಮಾರ್ಕೆಟ್ ಅಲ್ಲಿ ಈ ಗ್ಯಾಪ್ ಅನ್ನ ಹಾಗೆ ಉಳಿಸ್ಕೊಂಡಿರ್ತಾರೆ. ಸೊ ಈಗ ಇದು ಗ್ಯಾಪ್ ಆಗಿ ಉಳಿದಿದೆ. ಸೊ ಇನ್ನೇನ್ ಮಾಡ್ತಾರೆ ಅನ್ನೋದನ್ನ ನಾಳೆ ವಿಚಾರದಲ್ಲಿ ನೋಡುವ. ಆದ್ರೆ ಇವತ್ತು ನಾವು ಇಷ್ಟೆಲ್ಲ ವಿಚಾರಗಳಿದ್ದಾಗ ನಾವೇನ್ ಮಾಡಿರ್ತೀವಿ ಅನ್ನೋದು ಈಗ ಬಹಳ ಮುಖ್ಯವಾದ ವಿಚಾರ. ಅಂದ್ರೆ ಮಾರ್ಕೆಟ್ ಏನ್ ಹೇಳುತ್ತೆ ಅನ್ನೋ ಬಿಹೇವಿಯರ್ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೇನಾಗುತ್ತೆ, ಮಾರ್ಕೆಟ್ ಅಲ್ಲಿ ಒಂದು ಗ್ರೀನ್ ಕಂಡಾಗ ಸಿ ಹೋಗುತ್ತೆ ಅಂತ ಅನ್ಸುತ್ತೆ, ಆಯ್ತಾ? ಸಿ ನಲ್ಲಿ ಈಗ ಇದು ಗ್ರೀನ್ ಆಯ್ತು, ನೀವು ಸಿ ನ ಬೈನು ಮಾಡಿರ್ತೀರಿ, 68 ರೂಪಾಯಿ 69 ರೂಪಾಯಿ ಬೈ ಮಾಡಿದಿರಿ, ಸ್ಟಾಪ್ ಲಾಸು ಇಟ್ಟಿರ್ತೀರಿ. ಆದ್ರೆ ಅದೇನಾಯ್ತು, ಮೂವ್ಮೆಂಟೇ ಇಲ್ಲ. 1 ಅವರ್ ಮೂಮೆಂಟಮ್ ಇಲ್ಲದೆ ಇದ್ದಾಗ ಯಾಕೋ ಮೂಮೆಂಟಮ್ ಆಗ್ತಿಲ್ಲ, ರಿವರ್ಸ್ ಹೊಡೆದು ಬಿಡ್ತಾನೇನೋ ಅಂತೇಳಿ ನಾವು ಎಕ್ಸಿಟ್ ಆಗ್ತೀವಿ. ಅದಾದ್ಮೇಲೆ ಮೂಮೆಂಟಮ್ ಕೊಡ್ತೇನೆ. ಛೇ, ನಾನು ಆವಾಗ್ಲೇ ಕೂತ್ಕೊಬೇಕಿತ್ತು, ಹೋಗ್ಬಿಡ್ತಲ್ಲ ಅಂತೇಳಿ ಬಂದು ಇಲ್ಲಿ ಹತ್ಕೊಳ್ತೀವಿ. ತಿರ್ಗಾ ಅಲ್ಲಿ 1 ಅವರ್ ನಮ್ಮನ್ನ ಆಟ ಆಡಿಸ್ತೀವಿ. ಈ ಸಲ ಏನಾದ್ರೂ ಆಗ್ಲಿ ನಾವು ಕೂತೇ ಕೂತ್ಕೊಳ್ತೀವಿ ಅಂತ ಕೂತ್ಕೊಳ್ತೀವಿ, ಕರೆಕ್ಟ್ ಅಲ್ವಾ? ಈಗ ಇಲ್ಲಿ ಈ ಜಾಗದಲ್ಲಿ ಬಂದಾಗ ನಾವು ಎಂಟ್ರಿ ತಗೊಂಡಿದ್ವಿ, ಇಲ್ಲೇ 1 ಅವರ್ ಕೂರ್ಸಿದಾಗ ನಮ್ಗೆ ಭಯ ಶುರು ಆಗುತ್ತೆ, ಏನಾರ ವಾಪಸ್ ಬಂದ್ಬಿಟ್ರೆ ಅಂತ, ಸ್ಟಾಪ್ ಲಾಸ್ ಆಗುತ್ತೆ ಅಂತ. ಸೊ ನಾವು ಬಿಡ್ತೀವಿ, ಎಕ್ಸಿಟ್ ಆಗ್ತೀವಿ, ಒಂದು 5 ಪಾಯಿಂಟ್ಗೋ 6 ಪಾಯಿಂಟ್ಗೋ ಎಕ್ಸಿಟ್ ಆಗ್ತೀವಿ. ಆದ ನಂತರ ಮಾರ್ಕೆಟ್ ಮೂಮೆಂಟಮ್ ಆಗುತ್ತೆ. ಮೂಮೆಂಟಮ್ ಆಯ್ತು ಅಂತೇಳಿ ಮತ್ತೆ ಇದ್ರ ಈ ಹತ್ರನೋ ಇದ್ರ ಹತ್ರನೋ ಬಂದು ತಿರ್ಗಾ ಬೈ ಮಾಡ್ತೀವಿ. ಬೈ ಮಾಡಿದಾಗ ತಿರ್ಗಾ 1 ಅವರ್ ಕೂರಿಸ್ತಾನೆ. ಅವಾಗ ನಮ್ಮ ತಲೆಯಲ್ಲಿ ಏನ್ ಬರುತ್ತೆ, ಈ ಹೋದ್ಸಲ ನನ್ಗೆ ಮೋಸ ಮಾಡಿದ್ಯಾ, ನಾನು ಈ ಸಲ ನಿನ್ಗೆ ಮೋಸ ಮಾಡಕ್ ಬಿಡುದಿಲ್ಲ, ನಾನು ಕೂತ್ಕೊಳ್ತೀನಿ ಅಂತ ಕೂತ್ಕೊಳ್ತೀವಿ. ಈ ಸಲ ಅವ್ನು ಖಂಡಿತವಾಗ್ಲೂ ಸ್ಟಾಪ್ ಲಾಸ್ ಮಾಡ್ತಾನೆ. ಇದು ಅವರು ಮಾಡುವಂತಹ ವಿಚಾರಗಳು. ಇದನ್ನ ಅವರ ಭಾಷೆಯಲ್ಲಿ ಲೆವೆಲ್ ಓವರ್ ಲೆವೆಲ್ ಅಂತ ಹೇಳ್ತಾರೆ. ಒಂದು ಲೆವೆಲ್ ಕ್ರಿಯೇಟ್ ಮಾಡಿ ತಿರ್ಗಾ ಮೇಲ್ಗಡೆ ಇನ್ನೊಂದು ಲೆವೆಲ್ ಅನ್ನ ಕ್ರಿಯೇಟ್ ಮಾಡಿ ಲೆವೆಲ್ ಓವರ್ ಲೆವೆಲ್ ಕ್ರಿಯೇಟ್ ಮಾಡಿಕೊಂಡು ಮಾರ್ಕೆಟ್ ಅಲ್ಲಿ ಅವರು ಪೊಸಿಷನಿಂಗ್ ಮಾಡ್ಕೊಳ್ತಾರೆ. ನಮಗದು ಗೊತ್ತಾಗೋದಿಲ್ಲ. ನಾವೇನ್ ಮಾಡ್ಬಿಡ್ತೀವಿ, ಏಕದಮ್ ಇಲ್ಲ ಇಲ್ಲ ಮೂವ್ಮೆಂಟ್ ಆಗ್ಬಿಡುತ್ತೆ ಅಂತ ಹೇಳಿ ಬರ್ತೀವಿ, ಸಿಕ್ಕಾಕೊಳ್ತೀವಿ. ದೊಡ್ಡ ಕ್ಯಾಂಡಲ್ ಮೂವ್ಮೆಂಟ್ ಆಗ್ತಿತ್ತು ಅಂತಷ್ಟೇ ನಮ್ ತಲೆ ಒಳಗೆ ಮಾರ್ಕೆಟ್ ಈಗ ಮೂವ್ ಆಗಕ್ ಶುರು ಆಯ್ತು ಅಂತ. ಅದಕ್ಕೆ ಸರಿಯಾಗಿ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಏನ್ ಮಾಡ್ತಾರೆ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಾಗಿ ಗ್ರೀನ್ ರಿಟರ್ನ್ ತಗೊಂಡ್ಬಂದಿದ್ದಾರೆ. ಇದು ಎರಡು ಗ್ರೀನ್ ನೋಡಿದಾಗ ಎಷ್ಟೋ ಜನ ಇಲ್ಲಿಂದ ಬೈ ಮಾಡ್ತಾರೆ ಸೀನ್. ಆದ್ರೆ ಮಾರ್ಕೆಟ್ ಏನಾಗಿದೆ, ಇಲ್ಲಿಂದ ಮೂಮೆಂಟಮ್ ಕೊಡ್ತಾ ಇದೆ. ಬಟ್ ಏನಾಯ್ತು, ಆಪ್ಷನ್ಸ್ ಅಲ್ಲಿ ನೋಡಿದಾಗ ನೋ ಮೂಮೆಂಟಮ್, 4 ಕ್ಯಾಂಡಲ್ ನೋ ಮೂಮೆಂಟಮ್. ಅದಕ್ಕೆ ಹೇಳೋದು ಯಾವತ್ತು ನಾವು ಆಪ್ಷನ್ ಚಾರ್ಟ್ ಅನ್ನು ಅಬ್ಸರ್ವ್ ಮಾಡಬೇಕು. ಸ್ಪಾಟ್ ಅಲ್ಲಿ ಡೈರೆಕ್ಷನ್ ಮಾತ್ರ ಹೇಳೋದು, ಆಪ್ಷನ್ ಅಲ್ಲಿ ಪ್ರೈಸ್ ಹೇಳುತ್ತೆ. ಈಗ ಪ್ರೈಸ್ ಆಕ್ಷನ್ ಕಲಿಬೇಕು, ಪ್ರೈಸ್ ಆಕ್ಷನ್ ಕಲಿಬೇಕಂತಾರೆ. ಪ್ರೈಸ್ ಆಕ್ಷನ್ ಅಂದ್ರೆ ಏನು? ಪ್ರೈಸ್ ಎಲ್ಲಿ ನೀವು ಬೈ ಮಾಡೋದು ಎಲ್ಲಿ, ಪ್ರೀಮಿಯಂ ಅಲ್ಲಿ. ಸೆಲ್ ಮಾಡೋದು ಎಲ್ಲಿ, ಪ್ರೀಮಿಯಂ ಅಲ್ಲಿ. ಸ್ಟಾಪ್ ಲಾಸ್ ಇಡೋದು ಎಲ್ಲಿ, ಪ್ರೀಮಿಯಂ ಅಲ್ಲಿ. ಸ್ಪಾಟ್ ಏನ್ ಹೇಳುತ್ತೆ, ಖಾಲಿ ಡೈರೆಕ್ಷನ್ ಹೇಳುತ್ತೆ. ಈಗ ಅದು ಸಿ ನೋಡು ಅಂತ ಹೇಳುತ್ತೆ, ಸರಿ, ಸಿ ನೋಡಿದ್ವಿ. ಸಿ ನೋಡಿದ ಮೇಲಿಂದ ಏನಾಗ್ಬೇಕು, ಇಲ್ಲಿ ಎಂಟ್ರಿ ತಗೊಬೇಕು. ಎಲ್ಲಿ ಎಂಟ್ರಿ ತಗೊಂಡ್ಮೇಲಿಂದ ಎಷ್ಟು ಸ್ಟಾಪ್ ಲಾಸ್ಗೆ ಅಂತ ಕಾಯ್ಬೇಕು, ಕರೆಕ್ಟ್ ಅಲ್ವಾ? ಇದು ನೋಡ್ತಾ ಇರ್ಬೇಕು. ಇದು ನೋಡ್ತಾ ಇದ್ವಿ ಅಂತಾದ್ರೆ ಮಾತ್ರ ಈಗ ನೀವು ಇಲ್ಲಿ ಬೈ ಮಾಡಿ ಹೇಗೂ ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿದ್ದೀನಲ್ಲ ಕೂತ್ಕೊಳ್ಳೋಣ ನೋಡೋಣ ಅಂತ ಕೂತ್ರೆ ಮಾತ್ರ ಇವತ್ತಿನ ಡೇ ಹೈ ಟಚ್ ಆದಾಗ ನೀವು ಎಕ್ಸಿಟ್ ಆಗ್ಬೋದು. ಇದು ಒಂದೇ ಒಂದು ಮೂಮೆಂಟಮ್ ಟ್ರೇಡ್ ಇತ್ತು, ಅದು ಬಿಟ್ರೆ ಮತ್ತೆ ಟ್ರೇಡೇ ಇಲ್ಲ. ಓಕೆನಾ? ಪುಟ್ ಆಪ್ಷನ್ ಅಲ್ಲಂತೂ ಖಂಡಿತವಾಗ್ಲೂ ಇಲ್ಲ. ಇವತ್ತು ಪುಟ್ ಆಪ್ಷನ್ ಅಲ್ಲಿ ಡೌನ್ವರ್ಡ್ಸ್ ಅಲ್ಲೇ ಬರ್ತಾ ಇದೆ. ಡೌನ್ವರ್ಡ್ಸ್ ಅಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದು ಪೊಸಿಷನ್ ಮಾಡಿ ಇಟ್ಟಿದ್ದಾನೆ. ಈಗ ನಾಳೆ ಮೇಲೆ ಎತ್ತಬೇಕಾ ಇಲ್ಲ ಕೆಳಗೆ ಬೀಳ್ಸೋದು ಅನ್ನೋದು ನಾಳೆ ಗೊತ್ತಾಗುತ್ತೆ. ಬಟ್ ಒಂದು ಪೊಸಿಷನ್ ಮಾಡಿದ್ದು ಲಾಸ್ಟ್ ಮೂಮೆಂಟ್ ಅಲ್ಲಿ, ಅಲ್ಲಿವರೆಗೆ ಏನು ಮೂಮೆಂಟಮ್ ಕೊಡ್ಲೇ ಇಲ್ಲ. ಸೊ ಇದು ಮಾರ್ಕೆಟ್ ಅಲ್ಲಿ ನೀವು ಕಲಿಯುವಂತಹ ವಿಚಾರಗಳು. ಆದಷ್ಟು ಕಲೀರಿ, ಚೆನ್ನಾಗಿ ಅರ್ಥ ಆಯ್ತು ಅಂತ ಹೇಳಿದ್ರೆ ಬೇರೆಯವ್ರಿಗೂ ಕೊಡಿ, ಅವ್ರಿಗೂ ತಿಳಿಸಿ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you very much.